ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ನಾನು ಬೆಳಗಿನ ತಿಂಡಿಗೆ Ragi dosa ಮಾಡಿದ್ದೆ. ರಾಗಿ ಮತ್ತು ತೆಂಗಿನಕಾಯಿ ಹಾಕಿ ಒಂದು ದೋಸೆ ತುಂಬ ರುಚಿಕರವಾಗಿರುತ್ತೆ. ಅದೇ ರೀತಿ ನೀವು ಶುಗರ್ ಪೇಷೆಂಟ್ಸ್ ಎಲ್ಲ ಆಗಿದ್ದರೆ ಅಥವಾ ನಿಮ್ಮ ಮನೇಲಿ ಯಾರಾದರೂ ಶುಗರ್ ಪೇಷೆಂಟ್ಸ್ ಇದ್ದರೆ ಅವರಿಗೆ ಇದನ್ನು ಮಾಡಿಕೊಡ್ಬೋದು. ಯಾವಾಗಲೂ ಒಂದೇ ರೀತಿ ಚಪಾತಿ ಅಥವಾ ಬೇರೆ ಏನಾದ್ರು ತಿಂದು ಬೋರ್ ಆಗುತ್ತೆ ಅಂದರೆ ಇದು ಒಂದು ವೆರೈಟಿ ಆಗುತ್ತೆ. ಶುಗರ್ ಪೇಷೆಂಟ್ನವ್ರಿಗೆಲ್ಲ ತುಂಬ ಒಳ್ಳೆಯದು ರಾಗಿ ಆರೋಗ್ಯಕ್ಕೆ, ಅದರಿಂದ ಮಾಡ್ಬೋದು. ನೋಡಿ ಹೆಂಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಫಸ್ಟು ನಾನು ಎರಡು ಗ್ಲಾಸ್ ರಾಗಿ ನೆನೆ ಹಾಕಿದ್ದೆ ನಿನ್ನೆನೇ ರಾತ್ರಿ ಒಂದು ಎಂಟು ಗಂಟೆ ಕಾಲ ನೆನೆ ಹಾಕಿಬಿಟ್ಟು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ತಾಯಿದ್ದೀನಿ. ಈ ಗ್ಲಾಸಲ್ಲಿ ನಾನು ನೆನೆ ಹಾಕಿರೋದು ಎರಡು ಗ್ಲಾಸು ಹಾಕಿದ್ದೀನಿ ಚಿಕ್ಕ ಗ್ಲಾಸಲ್ಲಿ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ತಾಯಿದ್ದೀನಿ. ನುಣ್ಣಗೆ ರುಬ್ಕೊಳ್ಬೇಕು. ರಾಗಿಲಿ ಸ್ವಲ್ಪ ಸಿಪ್ಪೆ ಥರ ಇರುತ್ತೆ, ಅದು ಹೋಗಲ್ಲ, ಕಪ್ಪು ಸ್ವಲ್ಪ ಉಳಿಯತ್ತೆ ಅದು. ಆದ್ರೂ ನುಣ್ಣಗೆ ರುಬ್ಕೋಬೇಕು ರಾಗಿ. ನೀವು ರಾಗಿಲಿ ಉದ್ದು ಜೊತೆಯೂ ರಾಗಿ ಮಾಡಬಹುದು, Ragi dosa. ಅದನ್ನು ಮಾಡಿ ತೋರಿಸಿದ್ದೀನಿ ನಾನು ಮೊದಲೇ. ಅದೇ ರೀತಿ ಈ ಥರನೂ ಮಾಡ್ಕೋಬೋದು. ಇದು ರುಚಿಗೆ ಸ್ವಲ್ಪ ತೆಂಗಿನ ತುರಿನೂ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದರಿಂದ ಬರೀ ರಾಗಿ ಅಂದರೆ ನಮಗೆ ಅಭ್ಯಾಸ ಇಲ್ಲದಿರೋರಿಗೆ ಅಷ್ಟು ಚೆನ್ನಾಗಿರಲ್ಲ, ಉತ್ತರ ಕನ್ನಡದವ್ರಿಗೆ ಅಭ್ಯಾಸ ಇರುತ್ತೆ. ಒಂದು ಸಣ್ಣ ಕಪ್ಪು ತೆಂಗಿನ ತುರಿ ಹಾಕ್ತಾಯಿದ್ದೀನಿ ಇದಕ್ಕೆ ನಾನು ಎರಡು ಗ್ಲಾಸು ರಾಗಿಗೆ. ಒಂದು ಸ್ವಲ್ಪ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ನುಣ್ಣಗಿರಬೇಕಿದು. ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಹೆಚ್ಚು ತೆಳ್ಳಗೆ ಮಾಡ್ಕೋಬೇಡಿ, ಸ್ವಲ್ಪ ದಪ್ಪನೇ ಇರಲಿ. ಯಾಕೆಂದರೆ ತೆಂಗಿನಕಾಯಿ ಹಾಕಿದ್ದೀವಲ್ವ, ತೆಂಗಿನಕಾಯಿ ಹಾಕಿದ ಮೇಲೆ ಅದು ತೆಳ್ಳಗೆ ಮಾಡಿದರೆ ಹೆಂಚಿಂದ ಏಳಲ್ಲ. ಅದರಿಂದ ಇನ್ನೊಂದು ಸ್ವಲ್ಪ ನೀವು ಮಿಕ್ಸಿ ತೊಳೆದ್ಬಿಟ್ಟು ಹಾಕ್ಕೋಬೋದು ನೀರು. ಒಂದು ವೇಳೆ ನಿಮಗೆ ದೋಸೆ ಏಳಲ್ಲ, ತೆಳ್ಳಗೆ ಜಾಸ್ತಿ ಆಯಿತು ಅಥವಾ ತೆಂಗಿನ ತುರಿ ಜಾಸ್ತಿಯಾಗಿ ಮೆತ್ತಗಾಯಿತು ಅಂದರೆ ಬೇರೆ ಏನಾದರೂ ಹುಡಿನ ಹಿಟ್ಟನ್ನು ಸೇರಿಸ್ಕೋಬೋದು. ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಅಥವಾ ಅಕ್ಕಿ ಹಿಟ್ಟು ಅಂದರೆ ನಿಮಗೆ ಶುಗರ್ನವ್ರಿಗೆ ಅಷ್ಟು ಒಳ್ಳೆಯದಲ್ಲ, ಆದ್ದರಿಂದ ಇದು ಜೋಳದ ಹಿಟ್ಟು ಆ ಥರ ಏನಾದರೂ ಹಿಟ್ಟನ್ನು ಸೇರಿಸ್ಕೋಬೋದು. ಈಗ ಹೆಂಚು ಬಿಸಿ ಮಾಡಿಬಿಟ್ಟು ಎಣ್ಣೆ ಹಚ್ಚಿದ್ದೀನಿ ಅದಕ್ಕೆ. ಈಗ ದೋಸೆ ಮಾಡೋಣ. ಒಂದೆರಡು ಸೌಟು ಹಾಕಿ ಸ್ವಲ್ಪ ದಪ್ಪಕ್ಕೇ ಮಾಡ್ತೀನಿ, ಅಂದರೆ ತುಂಬ ತೆಳ್ಳಗೆ ಮಾಡ್ತಾಯಿಲ್ಲ. ತೆಂಗಿನ ತುರಿ ಹಾಕಿರೋದ್ರಿಂದ ತೆಳ್ಳಗೆ ಮಾಡೋಕ್ಕಾಗಲ್ಲ, ಸ್ವಲ್ಪ ದಪ್ಪ ಇರುತ್ತೆ, ಯಾಕೆಂದರೆ ಮೆತ್ತಗೆ ಬರುತ್ತೆ. ಆದ್ದರಿಂದ ನಿಮಗೆ ಗರಿ ಗರಿ ದೋಸೆ, ದಪ್ಪ ದೋಸೆ ಬೇಕು ಅಂದರೆ ಬರೀ ರಾಗಿಯಲ್ಲಿ ಮಾಡಬೇಕು. ತೆಂಗಿನ ತುರಿ ಹಾಕಿದರೆ ಬರಲ್ಲ, ತೆಂಗಿನ ತುರಿ ಹಾಕಿದರೆ ಮೆತ್ತಗಾಗತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ಆಗಿರುತ್ತೆ. ಅದು ಸ್ವಲ್ಪ ದಪ್ಪಕ್ಕೆ ಇದೆ, ತುಂಬ ತೆಳ್ಳಗೆ ಮಾಡಲ್ಲ. ನಾವು ಮಸಾಲೆ ದೋಸೆ ಥರ ತುಂಬ ತೆಳ್ಳಗೆ ಮಾಡಬೇಕು ಅಂದರೆ ಬರೀ ರಾಗಿದಲ್ಲಿ ಮಾಡ್ಕೋಬೇಕು. ಅಂದರೆ ಮೇಲಿಂದ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬೇಕಾದರೆ ತುಪ್ಪ ಹಾಕ್ಕೋಬೋದು, ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೋಬೋದು, ಅಥವಾ ಹಾಕದೇನೂ ಮಾಡ್ಕೋಬೋದು. ಹಾಕಿದರೆ ಚೆನ್ನಾಗಿರುತ್ತೆ ರಾಗಿಗೆ. ಯಾಕೆಂದರೆ ನಾವು ದಕ್ಷಿಣ ಕನ್ನಡ ದಕ್ಷಿಣ ಕಡೆಯವರಲ್ವ, ಆದರೆ ನಮಗೆ ರಾಗಿ ಅಷ್ಟು ಅಭ್ಯಾಸ ಇಲ್ಲ, ಸುಮ್ಮನೆ ಹಾಗೆ ಇಷ್ಟ ಆಗಲ್ಲ ನಮಗೆ. ಅದಕ್ಕೆ ಈ ಥರ ಮಾಡ್ತಾಯಿದ್ದೀವಿ. ಬರೀ ರಾಗಿ ಅಂದರೆ ಸ್ವಲ್ಪ ನಮಗೆ ಪ್ರೀತಿ ಕಡಿಮೆ ಆಗುತ್ತೆ, ಅಭ್ಯಾಸ ಇಲ್ಲ ಅಲ್ವಾ. ಅಭ್ಯಾಸ ಇದ್ದವ್ರಿಗೆ ಓಕೆ, ನೀವು ಉತ್ತರ ಕನ್ನಡ ಡೈಲಿ ತಿಂತೀರ, ಅದರಿಂದ ಆಗತ್ತೆ. ನಾವು ಅಕ್ಕಿ ತಿನ್ನೋರು ಜಾಸ್ತಿ, ಆದ್ದರಿಂದ ನಮ್ಗೆ ಸ್ವಲ್ಪ ಇದಾಗತ್ತೆ. ಅದಕ್ಕೆ ನೋಡಿ ಅದನ್ನು ತಿರುವಿ ಹಾಕಿದ್ದೀನಿ. ದಪ್ಪ ಇರೋದ್ರಿಂದ ದೋಸೆನ ತಿರುವಿ ಹಾಕಿದ್ದೀನಿ. ತಿರುವಿ ಹಾಕಿದಾಗ ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಆಮೇಲೆ ತೆಗೆದ್ರೆ ಚೆನ್ನಾಗಿರತ್ತೆ. ಒಳ್ಳೆ ಮೆತ್ತಗಿನ ದೋಸೆ ಆಗುತ್ತೆ. ನೀವು ಚಟ್ನಿಲಿ ಸಾಂಬಾರು ಜೊತೆ ಚೆನ್ನಾಗಿ ಸೇರಿಸಿ ತಿನ್ಕೋಬೋದು. ನೋಡಿ ಈ ಥರ ಎರಡು ಸೌಟು ಹಾಕ್ಕೊಂಡಿದ್ದೀನಿ. ಎರಡು ಸೌಟು ಹಾಕ್ಕೊಂಡು ಸ್ವಲ್ಪ ತಿರುವಿಬಿಟ್ರೆ ಸಾಕು. ಹೆಚ್ಚು ತೆಳ್ಳಗೆ ಮಾಡೋದಕ್ಕೆ ಹೋಗಬೇಡಿ, ಅಂದರೆ ಏಳಲ್ಲ. ನಿಮಗೆ ಒಂದು ವೇಳೆ ಹಿಟ್ಟು ಮೆತ್ತಗಾಗಿ ಅಥವಾ ನೀರು ಹೆಚ್ಚಾಗಿ ಎದ್ದಿಲ್ಲ ದೋಸೆ ಅಂದರೆ ಸ್ವಲ್ಪ ಜೋಳದ ಹಿಟ್ಟು ಹಾಕ್ಕೊಳ್ಳಿ ಅಥವಾ ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಈ ಥರ ಹಿಟ್ಟುಗಳನ್ನು ಸೇರಿಸ್ಕೊಂಡ್ರೆ ಆಯಿತು, ಅದು ಸರಿಯಾಗತ್ತೆ. ಎಂತ ಚಿಂತೆ ಮಾಡಬೇಕಾಗಿಲ್ಲ. ತೆಂಗಿನಕಾಯಿ ಹಾಕಿರೋದ್ರಿಂದ ಮೆತ್ತಗಾಗುತ್ತೆ ನೋಡಿ, ಏಳುತ್ತೆ ಚೆನ್ನಾಗಿ. ಮೆತ್ತಗಾದ್ರೂ ತುಂಬ ಚೆನ್ನಾಗಿರತ್ತೆ. ನೋಡಿ ಈ ಥರ ದೋಸೆ ಎದ್ದು ಬರುತ್ತೆ. ಆಮೇಲೆ ತಿರುವಿ ಹಾಕಿನೂ ಸ್ವಲ್ಪ ಬೇಯಬೇಕು, ಕೆಂಪಗಾಗೋವರೆಗೂ ಬೇಯಬೇಕು. ತುಂಬ ರುಚಿನೂ ಆಗಿರುತ್ತೆ ಇದು. ಚಟ್ನಿ ಸಾಂಬಾರು ಜೊತೆ ಸೇರಿಸ್ಕೊಂಡ್ರೆ ರುಚಿಯಾಗಿರುತ್ತೆ, ನಿಮಗೊಂದು ವೆರೈಟಿ ಆಗುತ್ತೆ. ಅಂದರೆ ಒಂದೇ ರೀತಿ ತಿಂಡಿಗಳು ಶುಗರ್ ಇರೋರಿಗೆ ಮಾಡಿಕೊಡೋದು ಕಷ್ಟ ಅಂತ ಬೋರ್ ಅನಿಸಿದ್ರೆ ಇದೊಂದು ವೆರೈಟಿ ಆಗುತ್ತೆ, ರುಚಿಯಾಗಿರುತ್ತೆ. ಮಾಡಿ ನೋಡಿ ನೀವು, ನಿಮಗೂ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಮೆತ್ತಗಿದೆ, ತುಂಬ ಮೆತ್ತಗಿರುವಂತಹ ರುಚಿಯಾಗಿರುವಂತಹ ದೋಸೆ. ಈ ಥರ ಎಲ್ಲ ದೋಸೆಗಳನ್ನು ಮಾಡ್ಕೊಳ್ಳಿ. ಫಸ್ಟಿಗೆ ಎಣ್ಣೆ ಹೆಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಸಾಕು. ನೀವು ತುಂಬ ಹೈ ಫ್ಲೇಮಲ್ಲೂ ಮಾಡೋಕ್ಕೆ ಹೋಗಬೇಡಿ, ಅದು ಕರಟ್ದಂಗೆ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ದೋಸೆ ನಾರ್ಮಲಾಗಿ ಮಾಡ್ಕೊಳ್ಳಿ, ನಾರ್ಮಲ್ ಎಲ್ಲ ದೋಸೆ ಮಾಡ್ದಂಗೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಮತ್ತು ಚಟ್ನಿ ಜೊತೆ ತುಂಬ ರುಚಿಯಾಗಿರುತ್ತೆ. ನಾನು ಸಾಂಬಾರು ಚಟ್ನಿ ಎರಡೂ ಮಾಡಿದ್ದೆ, ಕೊತ್ತಂಬರಿ ಸೊಪ್ಪು ಚಟ್ನಿ ಮತ್ತು ಬದನೆಕಾಯಿ ಸಾಂಬಾರು. ಇಲ್ಲ ನೀವು ಬೇರೆ ಏನಾದರೂ ಯೂಸ್ ಮಾಡಿಕೊಂಡು ತಿನ್ಬೋದು, ಅಂದರೆ ಮೊಸರು ಜೊತೆಯೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಸಕ್ಕರೆ ಹಾಕ್ಕೊಂಡು ತಿನ್ಬೋದು. ಶುಗರ್ನವ್ರಿಗೆ ಆಗಲ್ಲ, ನಮಗೆ ಸಾಮಾನ್ಯದವ್ರಿಗೆ ಏನು ಬೇಕೋ ಅದನ್ನು ಹಾಕ್ಕೊಂಡು ತಿನ್ಬೋದು. ಚಟ್ನಿ ಮತ್ತು ಸಾಂಬಾರಲ್ಲೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಹೆಂಗೆ ಅನ್ನಿಸ್ತು ಈ ದೋಸೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.